ಬಿಬಿಕೆ ಹತ್ತು ಫಿನಾಲೆಗೂ ಮುನ್ನ ಕಿಚ್ಚ ಸುದೀಪ್ ಜೊತೆ ಬಿಗ್ ಬಾಸ್ ಸ್ಪರ್ಧಿಗಳ ಪಾರ್ಟಿ ಫೋಟೋಗಳು viral. Bigg Boss Kannada season ಹತ್ತು ಶೋ ಭರ್ಜರಿಯಾಗಿ ಮುಕ್ತಾಯವಾಗಿದೆ. ಅಂದಹಾಗೆ ಫಿನಾಲೆಗೂ ಮುನ್ನ ಎಲಿಮಿನೇಟ್ ಆಗಿದ್ದ ಸ್ಪರ್ಧಿಗಳು ಕಿಚ್ಚ ಸುದೀಪ್ ಅವರ ಜೊತೆಗೆ ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿದ್ದರು. ಇಲ್ಲಿವೆ ಆ ಫೋಟೋಗಳು. ಫಿನಾಲೆಗೂ ಮುನ್ನ ಸುದೀಪ್ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡ ಸ್ಪರ್ಧಿಗಳು. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಸಾರಥ್ಯದ bigg boss kannada season ಹತ್ತರ ಶೋಗೆ ಅದ್ದೂರಿಯಾಗಿ ತೆರೆಬಿದ್ದಿದೆ. ಶನಿವಾರ ಜನವರಿ ಇಪ್ಪತ್ತೇಳು ಮತ್ತು ಭಾನುವಾರ ಜನವರಿ ಇಪ್ಪತ್ತೆಂಟು ಎರಡು ದಿನಗಳ ಗ್ರ್ಯಾಂಡ್ ಆಗಿ ಫಿನಾಲೆ ನಡೆದಿತ್ತು. ಈ ಬಾರಿ ವಿನ್ನರ್ ಪಟ್ಟವು ಕಾರ್ತಿಕ್ ಅವರಿಗೆ ಸಿಕ್ಕಿದೆ. ರನ್ನರ್ ಅಪ್ ಪಟ್ಟವು ಡ್ರೋನ್ ಪ್ರತಾಪ್ಗೆ ಸಿಕ್ಕಿದೆ. ಅಂದಹಾಗೆ ಫಿನಾಲೆ ದಿನ ಬಿಗ್ ಬಾಸ್ ವೇದಿಕೆಗೆ ಎಲಿಮಿನೇಟ್ ಆದ ಸ್ಪರ್ಧಿಗಳು ಕೂಡ ಆಗಮಿಸಿದ್ದರು ವಿಶೇಷ. ಫಿನಾಲೆ ಶುರುವಾಗುವುದಕ್ಕೂ ಮುನ್ನವೇ ಕಿಚ್ಚ ಸುದೀಪ್ ಅವರ ಜೊತೆಗೆ ಅವರೆಲ್ಲರೂ ಸೆಲೆಬ್ರೇಷನ್ ಪಾರ್ಟಿ ಮಾಡಿದ್ದಾರೆ. ಅಲ್ಲದೆ ಸುದೀಪ್ ಅವರ ಜೊತೆಗೆ ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ದಾರೆ. ಫಿನಾಲೆಗೆ ಆಯ್ಕೆಯಾಗಿದ್ದ ವರ್ತೂರು ಸಂತೋಷ್, ಸಂಗೀತ, ಕಾರ್ತಿಕ್, ಪ್ರತಾಪ್, ವಿನಯ್ ಅವರನ್ನು ಹೊರತುಪಡಿಸಿ ಮಿಕ್ಕಂತೆ ಎಲ್ಲರೂ ಇದರಲ್ಲಿ ಭಾಗಿಯಾಗಿದ್ದರು. ಇದೀಗ ಅವರೆಲ್ಲರೂ ಸುದೀಪ್ ಅವರ ಜೊತೆಗೆ ಇರುವ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕಿಚ್ಚನ ಜೊತೆಗೆ ರಕ್ಷಕ್ ಬುಲೆಟ್ ಪ್ರಕಾಶ್ ಅವರ ಪುತ್ರ ರಕ್ಷಕ್ ಅವರು ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದರು. ಬಿಗ್ ಬಾಸ್ನಿಂದ ಮೇಲೆ ಅವರ ಕೆಲವೊಂದು ಹೇಳಿಕೆಗಳು ವೈರಲ್ ಆಗಿದ್ದವು. ಅದರ ಬಗ್ಗೆ ಸುದೀಪ್ ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದರು. ಇದೀಗ ಸುದೀಪ್ ಅವರ ಜೊತೆಗೆ ರಕ್ಷಕ್ ಫೋಟೋ ಕ್ಲಿಕ್ಕಿಸಿಕೊಂಡು ಅಪ್ಲೋಡ್ ಮಾಡಿಕೊಂಡಿದ್ದಾರೆ. ಸುದೀಪ್ ಜೊತೆಗೆ ಈಶಾನಿ ಸೆಲ್ಫಿ. ಗಾಯಕಿ ಈಶಾನಿ ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಿದ್ದರು. ಅವರು ಕೂಡ ಸುದೀಪ್ ಜೊತೆಗೆ ಇರುವ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆಗೆ ಕಿಚ್ಚ ಫಿನಾಲೆ ತಲುಪಲು ಸಾಧ್ಯವಾಗದ ನಮ್ರತಾ, ಮೈಕಲ್, ಅವಿನಾಶ್ ಶೆಟ್ಟಿ, ತನಿಷಾ, ಈಶಾನಿ, ನೀತು, ಸಿರಿ ಅವರು ಕಿಚ್ಚ ಸುದೀಪ್ ಅವರ ಜೊತೆಗೆ ಗ್ರೂಪ್ ಫೋಟೋಗೆ ಪೋಸ್ಟ್ ನೀಡಿದ್ದಾರೆ. ವೈಲ್ಡ್ ಕಾರ್ಡ್ ಸ್ಪರ್ಧಿ ಪವಿ ಬಿಗ್ ಬಾಸ್ ಮನೆಯೊಳಗೆ ವೈಲ್ಡ್ ಕಾರ್ಡ್ ಎಂಟ್ರಿ ನೀಡಿದ್ದ ಸ್ಪರ್ಧಿ ಪವಿ ಪೂವಪ್ಪ ಅವರು ಕೆಲವೇ ದಿನಗಳಲ್ಲಿ ವಾಪಸ್ ಬಂದರು. ಸುದೀಪ್ ಜೊತೆಗೆ ನಮ್ರತಾ, ನಟಿ ನಮ್ರತಾ ಗೌಡ ಅವರು ಕೊನೆಗೂ ಉತ್ತಮ ಪ್ರದರ್ಶನ ನೀಡಿದರು. ಆದರೂ ಫಿನಾಲೆ ತಲುಪಲು ಸಾಧ್ಯವಾಗಿರಲಿಲ್ಲ. ಸುದೀಪ್ ಅವರ ಜೊತೆಗೆ ಡ್ಯಾನ್ಸ್ ಮಾಡಬೇಕು ಎಂಬ ಆಸೆ ಅವರಿಗಿತ್ತು. ಸದ್ಯ ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿಪಟ್ಟಿದ್ದಾರೆ. ಸುದೀಪ್ ಜೊತೆಗೆ ಸಿರಿ ಭಾಗ್ಯಶ್ರೀ. ಕಿಚ್ಚ ಸುದೀಪ್ ಅವರ ಜೊತೆಗೆ ನಟಿ ಭಾಗ್ಯಶ್ರೀ, ಸಿರಿ, ಪವಿ ಪೂವಪ್ಪ, ನೀತು, ವನಜಾಕ್ಷಿ, ಅವಿನಾಶ್, ತನಿಷಾ, ರಕ್ಷಕ್ ಅವರು ಇರುವ ಫೋಟೋ. ಐದನೇ ರನ್ನರ್ ಅಪ್ ಆಗಿದ್ದ ತುಕಾಲಿ ಸಂತು ತುಕಾಲಿ ಸಂತು ಅವರು ಫಿನಾಲೆ ತಲುಪಿದ್ದರಾದರೂ ವಿನ್ ಆಗೋಕೆ ಸಾಧ್ಯವಾಗಲಿಲ್ಲ. ಅವರು ಐದನೇ ರನ್ನರ್ ಅಪ್ ಆಗಿ ಆಚೆ ಬಂದರು. ಆನಂತರ ಸುದೀಪ್ ಅವರ ಜೊತೆಗೆ ಪಾರ್ಟಿಯಲ್ಲಿ ಕ್ಲಿಕ್ಕಿಸಿಕೊಂಡ ಫೋಟೋ ಇಲ್ಲಿದೆ. ಹ್ಯಾಪಿ ಬಿಗ್ ಬಾಸ್ ಈ ಬಾರಿಯ ಸೀಸನ್ ಅನ್ನು ಹ್ಯಾಪಿ ಬಿಗ್ ಬಾಸ್ ಅನ್ನು ಟ್ಯಾಗ್ ಲೈನ್ ಅಡಿಯಲ್ಲಿ ಶುರು ಮಾಡಲಾಗಿತ್ತು. ಸಾಕಷ್ಟು ಕಾಂಟ್ರವರ್ಸಿ, ಜಗಳ, ಗಲಾಟೆ ಈ ಸೀಸನ್ ಸಾಕ್ಷಿಯಾದರೂ ಅಂತಿಮವಾಗಿ ಉತ್ತಮ ಮನೋರಂಜನೆಯನ್ನು ನೀಡಿದ್ದಂತೂ ಸುಳ್ಳಲ್ಲ. ಮಣ್ಣಿನ ಮಗ ಮೈಕಲ್. ವಿದೇಶಿ ಪ್ರಜೆ ಮೈಕಲ್ ಅವರಿಗೆ ಅಷ್ಟೇನೂ ಚೆನ್ನಾಗಿ kannada ಮಾತನಾಡಲು ಬರುತ್ತಿರಲಿಲ್ಲ. ಆದರೆ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲೆ ಕನ್ನಡದ ಕಂದ ಎನಿಸಿಕೊಂಡಿದ್ದಾರೆ. ಇದೀಗ ಸುದೀಪ್ ಅವರ ಜೊತೆಗೆ ಮಸ್ತ್ ಆಗಿ ಪೋಸ್ ನೀಡಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಬಗ್ಗೆಯೇ ಹಾಡು ಬರೆದಿದ್ದ ಈಶಾನಿ. ಮೂಲತಃ ಗಾಯಕಿ, ರಾಪರ್ ಆಗಿರುವ ಈಶಾನಿ ಅವರು ಬಿಗ್ ಬಾಸ್ ಬಗ್ಗೆ ಒಂದು ಹಾಡು ಬರೆದು ಅದನ್ನು ಫಿನಾಲೆ ವೇದಿಕೆ ಮೇಲೆ ಹಾಡಿದ್ದರು.